ಹಾ ಅಂಜಲಿ ನಿರಂಜನರೇ, ನಿರ್ದೇಶಕರೇ ಸರ್. ಆಂಡ ಎಲ್ಪತ್ತೆರಡನೇ ಸಹಕಾರಿ ಸಪ್ತಾಹಡು ನೆಹರು ಎಲ್ಪತ್ತೆರಡನೇ ವರ್ಷದ ಆ ಒಂದು ಸಹಕಾರಿ ಸಪ್ತಾಹ ನೆಹರುನ ಆಶಯದಂಚನೆ ಆನ ಪುಡಿದ ದಿನ ಪದ್ನಾಲ್ಕು ಎದ್ದು ಇರೋ ತಾರೀಕು ಮುಟ್ಟ ಈ ಸಹಕಾರಿ ಸಪ್ತಾಹ ಕೂಟ ಆವೊಂದುಂಡು. ನಮ್ಮ ದೇಶ ಕೃಷಿ ಪ್ರಧಾನವಾದ ದೇಶ. ನೆಹರು ಬೊಕ್ಕ ಬತ್ತಿನ ಲಾಲ್ ಬಹದ್ದೂರ್ ಶಾಸ್ತ್ರಿಲ ಈ ದೇಶಕ್ಕೆ ರಡ್ಡು ಕಣ್ಣು ಬಂದಂಡ ಜೈ ಜವಾನ್ ಜೈ ಕಿಸಾನ್ ಅಂದ್. ಈ ದೇಶವನ್ನು ರಕ್ಷಣೆ ಮಲ್ಪುನಂಚಿತ್ತಿನ ಸೈನಿಕೆಲ ಈ ದೇಶದ ಮಣ್ಣನ್ನು ಭುಜಂಗಿದು ತನ್ನ ನೆತ್ತಿನ ಬೆಗರ ಮತ್ತು ಬುರ್ಮನಂಚಿತ್ತಿನ ರೈತೆ ಒಂದು ನಮ್ಮ ದೇಶದ ರಡ್ಡು ಕಣ್ಣು ಲಾಲ್ ಬಹದ್ದೂರ್ ಶಾಸ್ತ್ರಿ ಬಂದರು. ಅದಕ್ಕೆ ಪೂರಕವಾದ ಈ ಕೃಷಿ ಶಿವರಾಮ್ ಶೆಟ್ಟಿ ನಿರಂತರವಾದ ಈ ಮಣ್ಣಿನ ಪುರ್ಮುದು ಉತ್ತಮ ಕೃಷಿಗೆ ಅದು ಇವತ್ತು ಪಾಲು ಪಡಲು ಪೂರ್ತಿನ ಭೂಮಿ ನಮ್ಮ ನಮ್ಮ ತೋಜುಂಡು. ಆಂಡ ಶಿವರಾಮ್ ಶೆಟ್ಟಿ.
ಓ ಎರ್ರನು ಗಿಡತದ ನಮ್ಮ ಕಮಲದೇರು ಆ ನಮ್ಮ ಸಂಸ್ಕಾರನೇ ಅವು ಬೆನ್ನಿದ ಬದುಕು. ಅಂಚನೆ ಮೂಜಿ ಬುಳೆಲ್ಲ ಮತ್ತದು ಪೊರ್ಲ ಗಂಟೆಡ್ ಕೃಷಿಗೆ ಅದು ದಾದನ ಒಂಜಿ ಆ ದೇವರನ ಒಂಜಿ ಅನುಗ್ರಹ ಯಾಪೊಂಡದಾದವ ಯಾಪನಾರೆ ಪ್ರಶಸ್ತಿ ಬಾನಾದಿಗೆ ಬರಡುತ್ತಂದು ದಾದನ ಪಿರಬೋತರು ಒಂಜತ್ರ ಒಂದಿನ ಖಂಡಿತವಾದಲ ಆ ರೈತರನ ಒಂಜಿ ಮಾನಾದಿಗೆ ಖಂಡಿತವಾದಲ ಅರೆ ಬರ್ಪಡಂದಿನ ಪೂರ್ಣ ವಿಶ್ವಾಸಡು. ಇನಿ ಪೋಯಿ ವರ್ಷದ ಒಂಜಿ ಗೊಬ್ಬೆ ಬೇತೆ, ಈ ವರ್ಷದ ಒಂಜಿ ಗೊಬ್ಬೆ ಬೇತೆ. ಕಮಲದ ಎರು ಕಮಲನೇ ಒಂಜಿ ಸಂಸ್ಕಾರ. ಎರೇರು ಎಂಚೆಂಚ ಅಡ್ಡ ಬತ್ತಂಡಲ ಆ ಕೋರ್ಟ್ ಮುಖಾಂತರನೇ ನಂಗೆ ಕಮಲ ಅವಳು ಮನ್ಪಿನ ಒಂಜಿ ನಿರ್ಧಾರಕ್ಕೂ ಸರ್ಕಾರ ಬದ್ಧ ಅದು ಬತ್ತನು ಸರ್ಕಾರ ಅನುದಾನ ಕೊರ್ಪುಂಡು. ಅಂಚ ಅದು ಇನಿ ನಮ್ಮನೆ ಊರ್ದ ನಮ್ಮನೆ ಆರ ನಿಂಚಿನ ಐಕಳ ದೇವಪ್ರಸಾದ್ ಶೆಟ್ಟರ್ ಕಮಲ ಸಮಿತಿದ ಗುರ್ಕಾರಲ್ಲ ಆತೇರು ನಮ್ಮ ನಂಗೆ ಪೆರ್ಮೆದ ವಿಷಯ. ಅಂಚ ಅದು ಇನಿ ಆಪಿನಂಚಿನ ಈ ಕೆಸರುಗಡ್ಡದ ಮಣ್ಣದ ಮೂರಿ ಅಪಮುಟ್ಟಲ ಬೋಡು ದೇವರ್ನಾಗ ಖಾಲಿ ಬೂಕು ಬತ್ತದ ನಮ್ಮ ದುಂಬು ಎಡೆಯ ಅಂದು ಆ ಮಣ್ಣದ ಮೂರಿಲ್ಲ ನಂಗೆ ಕೈತಲಿತ್ತನ ದಂಡ ಖಂಡಿತವಾದಲ ಜೀವನ ಮನ್ನಡೆ ಎಂಕಲ ಪೊರ್ತುಡು ಎಂಕುಲು ಒಂಜಿ ಗಾಯ ಅಂಡಲ ಅತನ ನಾಯರ್ ತಾಗಂಡಲ ಕೊಟ್ಟು ತಾಗಂಡಲ ಮರ್ದು ಬಾರ್ದು ಜ ಮಣ್ಣೇ ಐಕ್ ಮರ್ದು ಆತ ಒಂಜಿ ಮಣ್ಣದ ಒಂಜಿ ಗುಣ ಉಂಡು. ಅಂಚಿನ ಈ ಪೊರ್ತುಡು ಪೊರ್ಲ ಗಂಟುಡು ಇಂಥ ಈ ಕಾರ್ಯೋಜನೆ ಕಾರ್ಯಯೋಜನೆ ಮತ್ತಿನ ಅಂಚಿನ ಆ ಪಡುಬಿದ್ರಿ ವ್ಯವಸಾಯ ಸೇವಾ ಸಹಕಾರ ಸಂಘ, ಅಂಚನೆ ಹಾಲು ಉತ್ಪಾದಕ ಸಂಘ, ಅಂಚನೆ ಮುಖ್ಯವಾದ ಆ ಬಹುಶಃ ಎಡ್ಡಂತಿನ ಒಂಜಿ ಘಮ ಘಮ ಬರ್ಪಿನ ಅಂಚನೆ ಬನ್ನಗ ಯಾನ ಉಂಡುದಾದಲು ಎಡ್ಡೆ ಅಂತಿನ ಒಂಜಿ ಒಣಸಲ ಕೊಡ್ತೇರು ಶಿವರಾಮ ಶೆಟ್ರು. ನನಾತ್ ಕೊರ್ಪಿನಾತ್ ಸೌಭಾಗ್ಯನ ದೇವರ ಅನುಗ್ರಹ ಮಲ್ಪಡಂದು ಪನಂದು.
ಅಲ್ಪ ಗುಂಡಿನಾಗಲೊಬ್ಬರು ಕೈಯಾನೆಲ್ಲ ಬಟ್ಟಲು ಈ ಜೋಕುಲು.
ಅಲ್ಲ, ಒಂಜಿ ಬುಡ್ದಾಳೆ ಅಲ್ಲ ರಡ್ಡು. ರಡ್ಡು ಮೂರು ಜನ ಅಲ್ಲ. ಆರು ಬೂರ್ ಇರ್ತಾರೆ ಮೇರ್ ಬರ್ತೀನಿ ಮಾರ್ರೆ. ಆರು ಬೂರ್ನ ಹತ್ರ ಸೆಕೆಂಡ್ ಮಾರ್ರೆ, ಬೂರ್ನ ಹತ್ರ ಸೆಕೆಂಡ್.
First first.
ಹಾ, ಫಸ್ಟ್ ಫಸ್ಟ್ ಫಸ್ಟ್.
ಕೆಂಪಂಗಿದೆ ಫಸ್ಟ್.
ಹಾ.
ಒಂದು ಎರಡು, ಒಂದು ಎರಡು ಮೂರು. ವಾ ವಾ.